ಕಾದಿರುವರು ಕೃಷ್ಣ ದೇವ ಫಿಗರ್ಗೋಸ್ಕರ ಕಾದಿರುವರು ಕೃಷ್ಣ.
ಬ್ಯಾಕ್ ಶಾಟ್ ಇಂದ ನೋಡಿದ್ರೆ ನನ್ನ ಮಗನ್ ತರನೇ ಕಾಣಿಸ್ತಾವನೆ. ಬೇರೆ ಇಟ್ಟಿನ ಮೇಲೆ ಅವರೇ ಕಾಲ್. ಮಹಾಸ್ವಾಮಿ, ನಮ್ಮನೇಲೂ ಇದೇ ತರ ಲಾನ್ ಇದೆ. ಅಲ್ಲಿಗೊಬ್ಬ ಮಾಲಿ ಬೇಕಾಗಿದ್ದಾನೆ. ತಾವು ಬಂದ್ರೆ ಸಂಬಳ ಜಾಸ್ತಿ ಕೊಡಲಾಗತ್ತೆ.
ಅಲ್ಲಿ ಲೇಡೀಸ್ ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಲೇಡೀಸ್ ಹದಿನಾರು ವರ್ಷದಿಂದ ಎಪ್ಪತ್ತೈದು ವರ್ಷದ ಫಿಗರ್ ತನಕ ನೋಡ್ಬೋದು. ತಾವು ಖುದ್ದಾಗಿ ಬಂದು ಪರಿಶೀಲನೆ ಮಾಡಿದಾಗ ಸತ್ಯಾಂಶ ತಿಳಿಯುತ್ತೆ.
ಆಯ್ತಾಯ್ತು ಬರೋಣ. ಈ ಖರಾಬ್ ವಾಯ್ಸ್ ನ ಎಲ್ಲೋ ಕೇಳ್ದಂಗೈತಲ್ಲ, who is this nonsense? ಕೆಟ್ಟಲ್ಲಪ್ಪ, ಈ ಬುಲ್ಡೋಜರ್ ರೇಗ್ಬಿಟ್ಟು ಎದೆ ಮೇಲೆ ಕಾಲು ಇಟ್ಬಿಟ್ಟ ಅಂದ್ರೆ ನನ್ನ ಬಾಡಿ ಬಕಾಳಬಾತ್ ಆಗೋಗ್ಬಿಡೋದಿಲ್ವೇ? ಸಿಗುರೇ ಕೆಟ್ಟೆ. ಅಯ್ಯಯ್ಯೋ, ಬುಲ್ಡೋಜರ್ ಫಾದರ್ ಎಲ್ಲ ಕೆಲಸ ಕೆಡಿಸ್ಬಿಟ್ನಿ. What it
Welcome to Karwar.
Thank you.
ಯಾವ್ದಿದ್
ಹಾ, ನೀ ತಗೋಬೇಡ, ಕೂಲಿ ಕರಿತೀನಿ ತಡಿ.
ಕೂಲಿ ಕ್ಯಾಚ್
ಏ ಕೂಲಿ, ಕೂಲಿ.
ಕೂಲಿ ಕೂಲಿ.
ಕೃಷ್ಣ, ಕೂಲಿ ಬಂದ್ಬಿಟ್ಟ.
ಜನ ಎಷ್ಟ್ ಬೇಕು ಕ್ಯಾಚ್ ಹಾಕೋತಾರೆ. ಏ ಕೂಲಿ ತಗೊಂಡ್ ನಡಿಯ. ನೋಡಿದ್ಯಾ ಗೀತಾ, ಕಾರವಾರದ ಕೂಲಿಗಳು ಎಷ್ಟೊಂದು ಫಾಸ್ಟ್ ಅಂತ.
ಕೃಷ್ಣ, ಆಟೋ ಸ್ಟ್ಯಾಂಡ್ ಹೋಗೋಣವಾ?
ಚೀ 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 ಚೀ, ಆಟೋ ಸ್ಟ್ಯಾಂಡ ಅದೆಲ್ಲ ಆರ್ಡಿನರಿ ಪೀಪಲ್ಸ್ಗೆ. ನಾವು ಕಾರ್ನಲ್ಲಿ ಹೋಗೋಣ.
ಕಾರ್ ಇದೆಯಾ?
ಆ ಎರಡು ಕಾರ್ ಇದೆ ಗೀತಾ.
ಕಾರ್ ಇಟ್ಕೊಂಡಿದ್ಯಾ? ಮತ್ತೆ ಲಾಸ್ಟ್ ಟೈಮ್ ನಮ್ ತಂದೆ ಬಂದಾಗ ನೀನು ಸೈಕಲ್ ಅಲ್ಲಿ ಓಡಾಡ್ತಿದ್ದಂತೆ.
ಅದು ನನ್ನ ಫ್ರೆಂಡ್ ರವಿ ಸೈಕಲ್. ನನ್ನ ಬಾಡಿ ಸ್ಲಿಮ್ ಆಗಿ ಸ್ಮಾರ್ಟ್ ಆಗೋಣಂತ ಆಗಾಗ ಸೈಕಲ್ ಹೊಡಿತಾ ಇರ್ತೀನಿ ಅಷ್ಟೇ. ಆ ರವಿಗೆ ಹುಡುಗಿ ರುಚ್ಚು, ಅವನ್ ಸೈಕಲ್ ನನಗೆ ಕೊಟ್ಬಿಟ್ಟು ಆಗಾಗ ನನ್ ಕಾರ್ ತಗೊಂಡು ಹೋಗ್ಬಿಡ್ತಾನೆ.
ಎಲ್ಲ ನನ್ ಮಗನೇ
ಅಬ್ಬಬ್ಬಬ್ಬ, ತುಂಬಾ ಬಿಸಿಲು ಕೃಷ್ಣ.
ಏ ಎ ಸಿ ಕಾರು ಕೂತ್ಕೋ ಗೀತಾ. ಏಯ್, ಏನ್ ಆ ಕಡೆ ತಿರ್ಕೊಂಡು ಸ್ಟೈಲ್ ಮಾಡ್ತಾ ಇದ್ಯಾ? ಲಗೇಜ್ ಇಡೆಯ ಒಳಗೆ.
ಇಡ್ಬೇಕಾ?
ಅಯ್ಯ
ಕಾರವಾರ ಕೂಲಿಗಳು ಫಾಸ್ಟಾ?
ಅಯ್ಯ
ತಮ್ಮ ಹತ್ರ ಎರಡೆರಡು ಕಾರ್ಗಳಿದಾವ.
ಅಯ್ಯಯ್ಯ
ನಾವು ಕಾರ್ನ ತಗೊಂಡು ಹುಡುಗಿರ್ನ ಕ್ಯಾಚ್ ಹಾಕೋಕ್ ಹೋಗ್ತೀವಾ?
ಅಯ್ಯ, ಲವರ್ಗೆ ಬಿಲ್ಟಪ್ ಕೊಡಕ್ಕೆ ಹಂಗಂದೆ ಕಣಯ್ಯ.
ಈಗ ನಾವು ಬಿಲ್ಟಪ್ ಕೊಟ್ರೆ ಅಯ್ಯ ತಮ್ಮ ಲವರ್ ಹೆಂಗ್ ಉಚ್ನಾಗಿ ಕೂಡ ಹೊಡಿಬೋದು.
ಅಯ್ಯ, ಡವ್ ಮುಂದೆ ಅವಮಾನ ಮಾಡಬೇಡ.
ಅಯ್ಯೋ ಕೃಷ್ಣ, ಮಲ್ಕೊಂಡು ಏನ್ ಮಾಡ್ತಾ ಇದೀಯಾ?
ಜಸ್ಟ್ ಎ ಮಿನಿಟ್, ಕೀ ಹುಡುಕ್ತಾ ಇದ್ದೀನಿ.
ಓಹೋ, ಕೀನ ಹುಡುಕ್ತಾ ಇದ್ದೀರಾ? ಕೀನ ನಾವು ಹುಡುಕಿಸ್ತೀವಿ.
ಅಯ್ಯ, ಇದೊಂದ್ಸಲ ಬಿಟ್ಬಿಡಯ್ಯ, ಬಿಟ್ಬಿಡು.
ಏನೋ ಪಾಪ ಹುಡುಗಿ ಇದ್ದಾಳೆ ಅಂತ ಬಿಡ್ತಾ ಇದೀನಿ, ನೆಕ್ಸ್ಟ್ ಸಿಕ್ಕು ಕುರ್ಪಾಕ್ಬಿಡ್ತೀನಿ.
ಅಬ್ಬಾ, ಡರ್ಟಿ ಕೂಲಿ.
ಸ್ವಲ್ಪ ಬೇಗ ಕೊಡಿ.
ಸಾರಿ, ಆ ಐಸ್ ಕ್ರೀಮ್ ಕೊಡಪ್ಪ. ನೀವು ಸ್ವಿಮ್ಮಿಂಗ್ ಪೂಲ್ ನಾನು ಯಾರು ಗೊತ್ತಾಯ್ತಲ್ಲ? ಅದೇ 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 ಅರೇ, ನನ್ ಗೊತ್ತಾಗ್ಲಿಲ್ವಾ?
ರೀ, ಬೇಗ ಕೊಡ್ರಿ. ಡ್ಯಾಡಿ
ನಿಮಗೆ ಆಗ್ಬೇಕು.
ಕುಲ್ಪಿ ಕುಲ್ಪಿ ಕುಲ್ಪಿ.
ಬೇಗ ತಗೊಳಮ್ಮ. ಯಾರು?
ನಮಸ್ಕಾರ.
ಓ ನಮಸ್ಕಾರ, ನೀವು ನಮ್ಮ ಮಂಡಿ ಮರ್ಚೆಂಟ್ ರಾಮಣ್ಣವ್ರ ಮಗ ರವಿ ಅಲ್ವಾ?
ಹೌದು ಹೌದು, ಅಂದಂಗೆ ಇವರು
<laughs> ನನ್ ಮಗಳು ಮಗಳು ಮಗಳು.
ಅಯ್ಯ ಬರ್ಲಾ ಅಮ್ಮ, ಬರ್ತೀನಿ.
ಹಾ ಹಾ ಹೋಗ್ಬಿಟ್ಟು ಬನ್ನಿ.
ಕುಲ್ಪಿ ನಿಮ್ ಮಗಳು ಕೊಡ್ಸಿ.
ಎಲ್ಲಿದೆ ಕುಲ್ಪಿ?
ಡ್ಯಾಡಿ, ನಿಮ್ಗೆ ಅವ್ನ್ ಗೊತ್ತಾ?
ಹಾ ಏನಮ್ಮ? ಅವನು ಮಂಡಿ ಸಾವುಕಾರ ರಾಮಣ್ಣನ ಮಗನಮ್ಮ.
ಏನು, ಅವನು ರಾಮಣ್ಣವ್ರ ಮಗನ?
ಹೌದಮ್ಮ.
ಅವನು ನಮ್ ಸ್ವಿಮ್ಮಿಂಗ್ ಪೂಲ್ ಸ್ವೀಪರು.
ಕಂಪ್ಲೇಂಟ್ ಮಾಡಿದಾಳೆ, ಆಫೀಸರ್ ಎನ್ಕ್ವೈರಿಗೆ ಬರ್ತಿದ್ದಾರೆ, ನಿಂಗೆ ಇಲ್ಲಿಂದ ಟಿಕೆಟ್ ಕೊಡ್ತಾರೆ.
ದಯವಿಟ್ಟು ಹಂಗ್ ಮಾಡಬೇಡಿ ಸರ್, ಇದು ನೋಡಕ್ ಅವಕಾಶ ಮಾಡ್ಕೊಡಿ ಸರ್.
ಹ್ಮ್, ಒಂದ್ ಕೆಲಸ ಮಾಡು, ನೀನ್ ಹೋಗಿ ಲಾನ್ ನಲ್ಲಿ ಗಿಡ ಕಟ್ ಮಾಡ್ತಾ ಇರು, ನಾನೆಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ.
ಆಯ್ತು ಸರ್, ಇದನ್ನ ನೋಡೋದಕ್ಕೋಸ್ಕರ ಸ್ವೀಪರ್ ಆಯ್ತು, ಕ್ಲೀನರ್ ಆಯ್ತು, ಕಟ್ರು ಆಯ್ತು ಬಿಡಿ. ಇದನ್ನ ಹಿಡ್ಕೊಳ್ಳಿ ಸ್ವಲ್ಪ. ಆ ಈ ಗೆಟಪಲ್ಲಿ ಚೆನ್ನಾಗಿದ್ರಾ?
ಇದು ಬೇರೆನಾ?
ಏನು ನನ್ನ ಮಗ ಸ್ವೀಪರ? ನಾನು ಅವನ್ ಹೆಂಗ್ ಸಾಕಿದ್ದೀನಿ ಗೊತ್ತಾ? ಚಕ್ರವರ್ತಿ ಚಕ್ರವರ್ತಿ ತರ ಸಾಕಿದ್ದೀನಿ ನೋಡು. ಅವನ್ ಲೆವೆಲ್ ಏನು ಅಂತ ತಿಳಿದು ಮಾತಾಡು.
ನೀವೇ ಹೋಗಿ ನೋಡಿ ಅಲ್ಲಿ ಕಸ ಗುಡ್ಸೋದನ್ನ.